ಕೆಆರ್ಪೇಟೆ ತಾಲೂಕು ಬೂಕನಕೆರೆ ಶ್ರೀಮತಿ ಜ್ಞಾನೇಶ್ವರಿ ಉಮೇಶ್ ಅವರ ಮನೆಯಲ್ಲಿ 17ನೇ ಮಹಾಮನೆ ಕಾರ್ಯಕ್ರಮ ನೆರವೇರಿತು. ಬಸವಪ್ರಿಯ ನಾಗರಾಜು ಅಧ್ಯಕ್ಷರು, ಬೆಂಗಳೂರು ಚಾರಿಟಬಲ್ ಟ್ರಸ್ಟ್, ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವರಿಗೆ ಗೌರವ ಸನ್ಮಾನವನ್ನು ಮಾಡಲಾಯಿತು.
ಮಹಾಪ್ರಭು ಚನ್ನಬಸವೇಶ್ವರ ಶ್ರೀ ಸಿದ್ಧಲಿಂಗೇಶ್ವರ ಶರಣಾರ್ಥಿಗಳು. ನಾಡಿನ ಪುರುಷ ವಿಶ್ವಗುರು ಬಸವಣ್ಣವನ್ನು ಸ್ಮರಿಸಿಕೊಳ್ಳುತ್ತಾ ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ನಾವು ಒಂದು ಎಲ್ಲ ಗ್ರಾಮಾಂತರದಲ್ಲಿ ಒಂದು ಸಮಾಜ ಒಂದು ಕೆಟ್ಟದರಿಂದ ಇನ್ನು ಮುಂದೆ ನಮ್ಮ ಸಮಾಜ ಬೆಳಗಾಗಬೇಕಂತ ಇವತ್ತು 21ನೇ ಶತಮಾನದಲ್ಲಿ ನಾವು ಎಲ್ಲ ಊರಲ್ಲಿ, ಗ್ರಾಮಾಂತರ, ತಾಲೂಕು, ಜಿಲ್ಲೆಗಳಲ್ಲಿ ಒಂದು ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿಗೆ ಕಮಿಟಿ ಆರ್ ಚನ್ನಬಸವ ಗೌರವ ಅಧ್ಯಕ್ಷರು ಬಸವಪ್ರಿಯ ನಾಗರಾಜು, ಹಲಗೂರು ಪಾಲಕ್ಷಪ್ಪ ಕಾರ್ಯಾಧ್ಯಕ್ಷರು, ಅನ್ಕೊಳ ರಘುನಳ್ಳಿ ಅವರು ಉಪಾಧ್ಯಕ್ಷರು, ಎಂ.ಆರ್. ಪಾಟೀಲ್ ಕಾರ್ಯದರ್ಶಿ. ಎಲ್ಲವನ್ನು ಕಮಿಟಿ ಮಾಡಿ ಎಲ್ಲ ಗ್ರಾಮಾಂತರಲ್ಲಿ ಮಹಾ ಮಹಾ ಕಾರ್ಯಕ್ರಮ ಮಾಡಿ ಅದನ್ನು ಅವರಿಗೆ ದಾನಿಗಳಿಗೆ ಸನ್ಮಾನ ಮಾಡೋದು. ಇವರು ಉಮೇಶ್ ಅವರು ಪ್ರತಿ ವರ್ಷ ನಮ್ಮ ಇದಕ್ಕೆ ಮಠಗಳಲ್ಲೂ ಕೂಡ ಒಂದು ಒಂದು ದಾಸೋಹ ಮಾಡ್ತಿದ್ದಾರೆ. ಹಾಗೂ ಎಲ್ಲ ಕಮ್ಮಿ ಮಾಡಿ ಇವರಿಗೆ ಒಂದು ಗುರುತು ಮಾಡಿ ಇವ್ರಿಗೆ ಸನ್ಮಾನ ಮಾಡಬೇಕೆಂದು ನಾವು ಗುರುತು ಮಾಡಿದ್ದೇವೆ. ಉಮೇಶ ಜ್ಞಾನೇಶ್ ಅವರು, ಶ್ರೀಮತಿ ಅವರು ಇದ್ದಾರೆ.
ಜ್ಞಾನೇಶ್ವರಿ.
ಮಕ್ಕಳು
ಸಚಿನ್, ಸುಮಂತ್.
ಸಚಿನ್, ಸುಮಂತ್. ಅವರಿಗೆಲ್ಲ ಎಷ್ಟು ಮಕ್ಕಳು?
ಇಬ್ಬರು ಮಕ್ಕಳು.
ಇಬ್ಬರು ಮಕ್ಕಳು ಒಳ್ಳೆಯ ಸೇವೆ ದಾಸೋಹ ಮಾಡ್ಕೊಂಡ್ಬರ್ತಾವ್ರೆ. ಅವರಿಗೆ ಬಸವಾದಿ ಶರಣರ ಅನುಗ್ರಹ, ಆಯುಷು, ಆರೋಗ್ಯ, ಮಕ್ಕಳು ಒಂದು ಶುಭವಾಗಲಿ ಎಂದು ನಾವು ಭಾವಿಸಿ ಅವರಿಗೆ ಭಕ್ತಿಯಿಂದ ಅವರಿಗೆ ಒಂದು ಸನ್ಮಾನವನ್ನು ಮಾಡಲಾಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಇವರಿಗೆ ಭಕ್ತಿಯಿಂದ ಬಸವ ಕೇಂದ್ರ ರಾಜಮಠದಿಂದ ಇವರಿಗೆ ಸನ್ಮಾನ ಮಾಡಿರ್ತೇವೆ. ಬಸವಪ್ರಿಯ ನಾಗರಾಜು ಪ್ರತಿಯೊಬ್ಬರು ಎಲ್ಲ ಧರ್ಮ ನಾವು ಧರ್ಮ ತಿಳ್ಕೋಬೇಕು. ನಮಗೆ ಮನಸ್ಸು ಜ್ಞಾನ ಬೇಕು. ಜ್ಞಾನ ಅಂದ್ರೇನು? ಬಸವಣ್ಣ ಹೇಳ್ತಾರೆ, ಜ್ಞಾನ ಬಲದಿಂದ ಅಜ್ಞಾನ ನೋಡಿದ ಜ್ಯೋತಿಯ ಬಲ ತಮ್ಮನ್ನೇ ಕೇಳು ನಾರಿ, ಸತ್ಯದ ಬಲ ಅಸತ್ಯ ಕೇಳುದು ನೋಡಯ್ಯ, ಪರುಷ ಬಲ ಅವಲೋಹ ನೋಡಯ್ಯ, ಕೂಡಲ ಸಂಗನ ಶರಣ ಅನುಭವ ಎನ್ನುವ ಕೇಳು ನೋಡಿ ಅಂತ ಬಸವಣ್ಣ. ಪ್ರತಿಯೊಬ್ಬರು ನಮ್ಮ ಧರ್ಮ ಮರಿಬೇಡಿ. ಬೆಳಿಗ್ಗೆಲ್ಲ ವಿಭೂತಿ ಹಾಕಿ ಲಿಂಗ ಪೂಜೆ ಮಾಡಿ. ನಾವು ಇಷ್ಟಲಿಂಗ ಪೂಜೆ ಮಾಡಿದ್ರೆ ನಮಗೆ ಮನಃಶಾಂತಿ ಹೋಗ್ತದೆ. ಮನಃಶಾಂತಿಯಾಗಿ ಒಂದು ಪರಿವರ್ತನೆ ಆಗುತ್ತದೆ. ನಮ್ಮ ಇಡೀ ಜಗತ್ತು ದೊಡ್ಡ ಧರ್ಮ ಅಂದರೆ ಇದು ಲಿಂಗಾಯತ ಧರ್ಮ. ನಾವು ಕೊಡೋರು, ಒಡ್ಡೋರಲ್ಲ. ಯಾಕೇಳಿ ನಮಗೆ ಜಾತಿ ಭೇದ ಎಲ್ಲ ಇಡೀ ಕರ್ನಾಟಕ ಮಠಗಳಲ್ಲಿ ದಾಸೋಹ ಮಾಡ್ತಿದ್ದಾರೆ. ಈ ಮಹಾಮನೆ ಅಂದರೆ ಅವತ್ತು 12ನೇ ಶತಮಾನದಲ್ಲಿ ಬಸವಣ್ಣ ನಿರ್ಮಾಣ ಮಾಡಿದರು. ಆ ಮಹಾಮನೆಯಲ್ಲೇ 1 ಲಕ್ಷದ ಮೇಲೆ 96,000 ಗಣಮಗಳು ದಾಸೋಹ ನಡೀತಿದ್ರು. ಈಗಲೂ ಸಹ ನಾವು 20ನೇ ಶತಮಾನದಲ್ಲಿ ಯಡೂರಲ್ಲಿ ಸಿದ್ಧಲಿಂಗೇಶ್ವರ ಮಠ, ಅದರಲ್ಲಿ ಸಿದ್ಧಗಂಗೆ, ಆಮೇಲೆ ಇನ್ನೂ ಹಲವು ಮಠಗಳಲ್ಲಿ ಮಹದೇಶ್ವರ ಎಲ್ಲ ನಾವೆಲ್ಲ ಲಿಂಗ ಸಮಾಜದವರು ದಾಸೋಹ ನಿರಂತರವಾಗಿ ಮಾಡಿಕೊಂಡು ಬರುತ್ತಿದ್ದೇವೆ. ಇವೆಲ್ಲ ಒಂದು ವಚನ ಕಲಿಬೇಕು. ಬಸವೇಶ್ವರ, ನೆಲಕಡಿ, ಅಲ್ಲಮ ಪ್ರಭು, ಚನ್ನ ಅವರು ಯಾವ ಈ ಪಕ್ಕ ಇರುವ ಒಂದು ಬಾಲ ಚಕ್ರವರ್ತಿ, ಸಮಕಾಲರು ಸಿದ್ಧಲಿಂಗೇಶ್ವರ, ಅದು ಒಳ್ಳೆ ಒಳ್ಳೆಯ ಒಂದು ಒಳ್ಳೆ ಮಠ. ಇವೆಲ್ಲ ಗುರುಮಾರ್ಗ ಹೋಗಿ ಎಂದು ತಿಳಿಸಿ ಹಾಗೂ ನಿಮಗೆಲ್ಲ ಒಂದು ಭಕ್ತಿಯಿಂದ ನಿಮಗೆ ಬಸವಾದಿ ಶರಣರ ಸದಾ ಅನುಲಿ ಆಯುಷ ಶರಣಾರ್ಥಿಗಳು. ಶ್ರೀ ಗುರು ಬಸವ ಲಿಂಗಾಯ. ಒಂದು ವಚನ ಹೇಳಿ. ಶಿವಗುರುವೆಂದು ಬಲ್ಲಾತನ ಗುರು, ಶಿವಲಿಂಗವೆಂದು ಬಲ್ಲಾದಿ ಗುರು, ಶಿವ ಆಚಾರವೆಂದು ಬಲ್ಲಾದಿ ಗುರು, ಇಂತಿ ಪಂಚವಿಧಿವಿ ಪಂಚಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ಎನಗೆ ಗುರು, ನಿನಗೆ ಗುರು,
ಶಿವಗುರುವೆಂದು ಬಲ್ಲಾದ ಗುರು, ಶಿವಲಿಂಗವೆಂದು ಬಲ್ಲಾದಿ ಗುರು, ಶಿವ ಆಚಾರವೆಂದು ಬಲ್ಲಾದಿ ಗುರು, ಇಂತಿ ಪಂಚವಿಧಿ ಪಂಚಬ್ರಹ್ಮ ಮಹಾಮಹಿಮ ಸಂಗನ ಬಸವಣ್ಣ
ನಿನಗೆ ಗುರು,
ಜಗವೇ ಗುರು, ಕಾಣ ಗುಹೇಶ್ವರ.
ಜಗವೇ ಗುರು, ಕಾಣ ಗುಹೇಶ್ವರ.
ಶರಣ ದಂಪತಿಗಳಾದ ಉಮೇಶ್ ಅವರು ಡ್ಯಾನ್ಸ್ ಅವರಿಗೆ ಶುಭವಾಗಲಿ.
ಜ್ಞಾನೇಶ್ವರಿ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.